ಅದಕ್ಕೆ ನಿಮಗೆ ಏನು ತಿನ್ನಬೇಕು ಅನಿಸುತ್ತೆ? ಅದಕ್ಕೆ ನನಗೆ ಯಾಕೆ ತಿನ್ನಬೇಕು ಅನ್ಸೋದಿಲ್ಲಮ್ಮ. ನಾನು ಮಾಮೂಲಿ ಎಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ಏನು ಅಷ್ಟು ನನಗೇನು ಹಂಗೆ ಏನೂ ಆಗ್ತಾ ಇಲ್ಲಮ್ಮ. ಏನು ತಿನ್ನಬೇಕು ಏನು ಅದೆಲ್ಲ ಏನು ಅನುಭವ ಗೊತ್ತಾಗ್ತಾ ಇಲ್ಲ ನನಗೆ. ಅಮ್ಮ, ಅದು ಹೇಳ್ತಾರೆ ಅದಕ್ಕೆ ಖಾರ ತಿನ್ನಂಗಾದ್ರೆ ಗಂಡು ಪಾಪು, ಸ್ವೀಟ್ ತಿನ್ನಂಗಾದ್ರೆ ಹೆಣ್ಣು ಪಾಪು ಅಂತೇಳಿ ಹೇಳ್ತಾರೆ. ನನಗೆ ನಮ್ಮ ಇವನು ವೈಭವ ಪ್ರೆಗ್ನೆಂಟ್ ಇದ್ದಾಗ ಜಾಸ್ತಿ ಲಡು ಹುಳಿ ಉಪ್ಪು ಖಾರ ತಿನ್ನಬೇಕು ಅನ್ಸೋದು. ನಾನಂತೂ ಹುಣ್ಸೆ ಹುಣ್ಸೆಕಾಯಿನ ಖಾರ ಇದು ಹಸ್ರುಗಾಯಿ ಎಲ್ಲ ಕುಟ್ಕೊಂಡು ಹುಣ್ಸೆಕಾಯಿ ಚೆನ್ನಾಗಿ ತಿಂತಿದ್ದೆ. ಹ್ಞೂ ಹುಣ್ಸೆಕಾಯಿ ಎಲ್ಲ ತಿಂತಿದ್ದೆ. ಮತ್ತು ಖಾರ ಉಪ್ಪು ಹಾಕೊಂಡು ಯಾತ್ಕನಾಗಲಿ ಖಾರ ಉಪ್ಪು ಹಾಕೊಂಡು ತಿಂತಿದ್ದೆ. ಒಂದು ದಾಳಿಂಬ್ರೆ ಹಣ್ಣು ತಿನ್ನಲಿ, ಖಾರ ಉಪ್ಪು ಹಾಕೊಂಡು ತಿಂತಿದ್ದೆ. ಅದಕ್ಕೇ ಹಿಂಗೆ ಹೇಳ್ತಾರಲ್ಲ, ಅದಕ್ಕೆ ನಿಮಗೆ ಇವಾಗ ಎತ್ಲ ಮಿಸ್ ಕಾಡುತ್ತೆ ಹೇಳು? ಬಲಗಡೆಗೆ ಮಿಸ್ ಕಾಡುತ್ತಾ, ಎಡಗಡೆಗೆ ಮಿಸ್ ಕಾಡುತ್ತಾ? ಎರಡು ಕಡೆಗೂ ಮಿಸ್ ಕಾಡುತ್ತಮ್ಮ. ಇಲ್ಲ ಇಲ್ಲ, ಹ್ಞೂ ಹಿಂಗೆ ಬಿಟ್ಕೊಂಡ್ರೆ ಬಲಗಡಿಕೆ ತಲೆ ಇರುತ್ತೆ. ಬಲಗಡಿಗೆ ತಲೆ ಇದ್ದರೆ ಗಂಡು ಪಾಪು. ಹ್ಞೂ ನನಗೆ ಬಲಗಡಿಕೆ ಭಾರ ಅನ್ಸೋದು. ಹ್ಞೂ ಬಲಗಡಿಕೆನೇ ಒಂಥರ ನನಗೆ ಮಿಸ್ ಕಾಡ್ದಂಗೆ ಆಗೋದು. ಯಾವಾಗಲೂ ಬರೀ ಬಲಗಡಿಕೆನೇ ಇದಾದಂಗೆ ಆಗೋದು ನನಗೆ. ಬಲಗಡೆಗೆ ಜಾಸ್ತಿ ಇದಾಗಿರುತ್ತೆ ಅಂತ ಹೇಳ್ತಾರೆ. ಹ್ಞೂ ಗಂಡು ಪಾಪು ಅಂದರೆ ಹಿಂಗೆ ಹೇಳ್ತಿರ್ತಾರಲ್ಲ, ನನಗೂ ಹಂಗೆ ಅನಿಸ್ತಿತ್ತು. ನನಗೆ ಅನುಭವ ಆಯ್ತಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ ನಿಮ್ಮನ್ನು. ಹ್ಞೂ ಈಗ ಹೊಟ್ಟೆಗೆ ಮಗು ಐತೆ ಅಂದರೆ ಎಂಥದ್ದಿರ್ಬೋದು ಎಂಥದ್ದಿರ್ಬೋದು ನನಗೆ ಹಂಗೆ ಅನ್ಸೋದು. ಹ್ಞೂ ಅವಾಗ ಯಾರನ್ನ ಹೇಳಾರಲ್ಲ, ಅವಾಗ ಹಂಗೆ ಅನ್ಕೊಂತಿದ್ದೆ ನಾನು. ಹ್ಞೂ ಯಾರನ್ನ ಹೇಳೋ ನನ್ಗೆ ಹಂಗೇನೆ ಹುಟ್ಟ ತಕ ನಮ್ಮ ಪಾಪ ಎಂಥದ್ದಾಗುತ್ತೆ, ಹೆಣ್ಣು ಹುಡುಗಿ ಆಗುತ್ತಾ ಗಂಡು ಹುಡುಗ ಆಗುತ್ತಾ, ಹೆಣ್ಣು ಹುಡುಗಿ ಆಗುತ್ತಾ ಗಂಡು ಹುಡುಗ ಆಗುತ್ತಾ ಅಂತ ಮನಸ್ಸಿನಾಗ ಒಂಥರ ಕೊರಿತಾ ಇರೋದು. ಹ್ಞೂ ಏನಾಗುತ್ತಪ್ಪ, ಎತ್ತಾಗುತ್ತಪ್ಪ, ಎಂಥದ್ದಾಗುತ್ತಪ್ಪ ಅಮ್ಮಂಗೆ ಆಗುತ್ತೆ ಹಂಗೆ ಅನ್ಸೋದು. ಹ್ಞೂ ಹೊಟ್ಟೆಗೆ ಒಂದು ಮಗು ಐತೆ ಅಂದರೆ ಯಾವ ಮಗು ಆಗ್ಬೋದು ಅಂಬೋದೊಂದು ಕುತೂಹಲ ಇರುತ್ತೆ. ಎಷ್ಟೊತ್ತಿಗೆ ಆಗುತ್ತೋ ಎಂಥದ್ದಾಗುತ್ತೋ ಅಮ್ಮಂಗೆ ಆಗುತ್ತೆ. ಹ್ಞೂ ನೋಡೋವರೆಗೂ ಅದು ಈಚೆಗೆ ಬರೋವರೆಗೂ ಹೊಟ್ಟೆಗಳದ್ದು ನೋಡಿ ಯಾರು ಕಂಡಿರಲ್ಲ ಅಲ್ವೇ? ಎಷ್ಟು ಚೆನ್ನಾಗಿ ಎಲ್ಲರೂ ಕಾಯ್ತಾ ಇರ್ತಾರೆ. ಹೊಟ್ಟೆಗೊಂದು ಮಗು ಆಯ್ ಐತೆ ಅಂತಂದರೆ ಎಂಥದ್ದಾಗ್ಬೋದು ಅಂತೇಳಿ ಕಾಯ್ತಿರ್ತಾರಲ್ವೇ? ಹ್ಞೂ ಮತ್ತೆ ಹಂಗೆ ಮತ್ತೆ ಖುಷಿ ಆಗ್ತೈತೆ. ಹಾಂ ಎಂಥದ್ದಾಗ್ಬೋದು, ಹಿಂಗಿರ್ಬೋದು, ಯಾರ ಥರ ಇರ್ಬೋದು, ಎಂಥ ಮಗು ಆಗ್ಬೋದು ಅಂತೇಳಿ ಏನೋ ಒಂಥರ ಖುಷಿ ಎಲ್ಲರಿಗೂ ಅಷ್ಟೇ ನೋಡಿ. ಹೊಟ್ಟೆಗಳದ್ದು ಅದು ಯಾರು ಕಂಡಿರಲ್ಲ, ಬಂದಮೇಲೆ ಹುಟ್ಟಿದ ಮೇಲೇ ನೋಡೋದು, ಹುಟ್ಟಿದ ಮೇಲೆ ಹೆಂಗೈತೆ ಅಂತ ಗೊತ್ತಾಗೋದು. ಹ್ಞೂ ಮತ್ತೆ ಹ್ಞೂ ಹುಟ್ಟಿದ ಮೇಲೇ ಅದು ಗೊತ್ತಾಗೋದು. ನನಗೂ ಹಂಗೆ ಅನಿಸುತ್ತೆ, ನನ್ನ ಹೊಟ್ಟೆಲಿರೋ ಮಗು ಯಾವ ಥರ ಇರ್ಬೋದು, ಎಂಥ ಪಾಪ ಆಗಿರ್ಬೋದು, ಆರೋಗ್ಯವಾಗಿದ್ದರೆ ಚೆನ್ನಾಗಿದ್ದರೆ ಸಾಕಪ್ಪ ಅನಿಸುತ್ತೆ. ಆದ್ರೂ ಹೆಂಗಿರ್ಬೋದು ಅಂತ ಅನಿಸುತ್ತೆ ಒಂದೊಂದ್ಸತಿ. ಯಾವ ಥರ ಇರ್ಬೋದು, ಕರ್ಗೈತೋ ಬೆಳಗೈತೋ, ಯಾವ ರೀತಿ ಇರ್ಬೋದು ಅಂತ ಅನಿಸುತ್ತೆ, ಏನೋ ಒಂಥರ. ಹ್ಞೂ ನೋಡಪ್ಪ, ಹೊಟ್ಟೆಗೆ ಇಂದನ ಹುಟ್ಟಿ ಎಷ್ಟು ಚೆನ್ನಾಗಿ ಹೆಂಗೆ ದೇವ್ರು ಏನು ಸೃಷ್ಟಿ ಮಾಡಿದನಪ್ಪ, ಏನು ಸೃಷ್ಟಿಯಪ್ಪ ದೇವ್ರದ್ದು ಅನಿಸುತ್ತೆ ನಿಜವಾಗ್ಲೆಲ್ಲ ನೆನೆಸ್ಕೊಂಡ್ರೆ. ದೇವ್ರು ಹೆಂಗೆ ಮಾಡ್ತಾನೆ ಹೊಟ್ಟೆ ಒಳಗಡೆ, ಹೆಂಗೆ ನಮಗೆ ಇದು ಮಾಡ್ತಾನಪ್ಪ ಅನಿಸುತ್ತೆ ನಿಜವಾಗ್ಲೂ ಹಂಗೆ ಅನಿಸುತ್ತೆ. ಹ್ಞೂ ಹೆಂಗೆ ದೇವ್ರಮ್ಮನೆಲ್ಲ ಸೃಷ್ಟಿ ಮಾಡ್ತಾನಪ್ಪ, ದೇವ್ರು ಇದ್ದಾನೆ ಅನ್ಸುತ್ತೆ ಅಲ್ವಾ? ನಾ ಎಲ್ಲ ನೋಡಿದ್ರೆ ಮಕ್ಕಳನ್ನೆಲ್ಲ, ನಾ ಚಿಕ್ಕ ಮಕ್ಕಳನ್ನ ಎಲ್ಲ ನೋಡಿದ್ರೆ ಚಿಕ್ಕ ಮಕ್ಳು ಎಷ್ಟಿದ್ದವರು ಇಷ್ಟು ದೊಡ್ಡವ್ರು ಆಗಬೇಕು ಅದನ್ನೆಲ್ಲ ನೋಡ್ತಾ ಇದ್ರೆ ಒಂಥರ ಏನೇನೋ ಯೋಚನೆ ಮಾಡ್ತಾ ಇದ್ರೆ ದೇವ್ರು ಇದ್ದಾನೆ, ದೇವ್ರು ಇಲ್ದಿದ್ರೆ ಇದೆಲ್ಲ ಸಾಧ್ಯ ಇಲ್ಲ ಅನ್ಸುತ್ತೆ. ಹ್ಞೂ ದೇವರು ನೋಡು ಒಬ್ಬೊಬ್ರಿಗೆ ಒಂದೊಂದು ಥರ ಸೃಷ್ಟಿ ಮಾಡಿರ್ತಾನೆ, ಒಬ್ಬರು ಇದ್ದವರು ಇನ್ನೊಂದು ಥರ ಇರಲ್ಲ ಅಲ್ವೇ ಹೆಂಗಿರ್ಜಿಂಬೆ? ಈಗ ನನ್ನ ಥರ ನೀನಿಲ್ಲ, ನಿನ್ನ ಈಗ ಪಾಪನ ಥರ ಬೇರೆಯವರಿಲ್ಲ ಹಂಗೆ. ಹ್ಞೂ ಏನೋ ಹೋಲ್ಕೆ ಸ್ವಲ್ಪ ಹೋಲ್ಕೆ ಹಂಗೈತೆ ಅಂತ ಹೇಳ್ತಾರೆ ಅಷ್ಟೇ ಬಿಟ್ಟರೆ ಒಬ್ಬರ ಥರ ಒಬ್ಬರು ಹಂಗೆ ಇರೋದಕ್ಕೆ ಸಾಧ್ಯ ಇಲ್ಲ. ನೋಡು ಅಲ್ಲಿ ಏನು ದೇವ್ರು ಹೆಂಗೆ ಸೃಷ್ಟಿ, ಒಬ್ಬೊಬ್ರು ಒಂದೊಂದು ಥರ, ಒಬ್ಬೊಬ್ರಿಗೆ ಒಂದೊಂದು ಥರ ಸೌಂದರ್ಯ, ಒಬ್ಬೊಬ್ರಿಗೆ ಒಂದೊಂದು ಥರ ಕೊಟ್ಟಿರ್ತಾನೆ ಅಂದರೆ ಅದು ಏನಂತ ನೋಡು, ಅದೆಲ್ಲ ನೆನೆಸ್ಕೊಂಡ್ರೆ ತುಂಬ ಆಶ್ಚರ್ಯ ಆಗುತ್ತೆ ಅಲ್ವೇ? ಹೆಂಗೆ ಮಾಡಿರ್ತಾನೆ ದೇವರು, ಹೆಂಗೆ ಇದು ಮಾಡಿರ್ತಾನೆ ದೇವ್ರ ಸೃಷ್ಟಿ ನೋಡಿ ಹೆಂಗೆ ಅಂತ ಅನಿಸುತ್ತೆ ನಿಜವಾಗ್ಲೂ. ಅದೆಲ್ಲ ನೆನೆಸ್ಕೊಂಡ್ರೆ ಇದನ್ನು ಹೆಂಗೆ ದೇವರು ಎಲ್ಲನ ಮಾಡ್ತಾನಪ್ಪ, ದೇವ್ರು ಇದ್ದಾನೆ ಅನ್ನೋದೊಂದು ನಂಬಿಕೆ ಬರುತ್ತೆ. ಅದನ್ನೆಲ್ಲ ನೆನೆಸ್ಕೋಬೇಕು ನಾವು. ಅದನ್ನೆಲ್ಲ ಯೋಚನೆ ಮಾಡ್ತಿದ್ರೆ ದೇವ್ರು ಇದ್ದಾನೆ, ದೇವ್ರಿಲ್ಲ, ಎಲ್ಲಿದ್ದಾನೆ ದೇವರು ಅಂತಾರಲ್ಲ ಅಂಥವ್ರಿಗೆ ಇದನ್ನೆಲ್ಲ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ಹ್ಞೂ ಅದಕ್ಕೆ ಹಂಗೆ ಅನ್ಸೋದು ನನಗೂ ಹಂಗೆ ಅನ್ಸೋದು ಅವಾಗ. ಹ್ಞೂ ನಾನು ಹಂಗೆ ಅನ್ಕೊಂತಿದ್ದೆ. ಹೊಟ್ಟೆಗೆ ಹೆಂಗೆ ಮಿಸ್ಕಾಡ್ದಾಗ ಹಂಗೆ ಒಂಥರನ ಚಕುಗುಲಿ ಆದಂಗೆ ಆಗುತ್ತಲ್ವೇ? ಹ್ಞೂ ಮಿಸ್ಕಾಡುತ್ತಲ್ಲ ಆವಾಗ. ಹ್ಞೂ ಒಂದೊಂದು ಸತಿ ಹೆಂಗೆ ಮಿಸ್ಕಾಡ್ತೈತೆ, ಹಾಂ ಕಾಲಾಗ ಹೊಡ್ದಂಗೆ ಆಗುತ್ತೆ, ಹಿಂಗೆ ಮಿಸ್ಕಾಡ್ದಂಗೆ ಆಗುತ್ತೆ. ನಾವು ಯಾವ ಕಡೆ ತಿರ್ಕೊಂತೀವೋ ಆ ಕಡೆನೇ ಮಿಸ್ಕಾಡ್ದಂಗೆ ಆಗುತ್ತೆ.
ಅದು ಯಾ ನನ್ನ ಮಕ್ಕಳು ಮಾಡ್ತಾರೆ ಎಂಬುದು ಗೊತ್ತಾಗಲಿ, ನಾನು ಸುಮ್ಮನಿರೋದಿಲ್ಲ.
ಯಾತಪ್ಪ ಯಾತ ಬೈಕೊಂಡು ಬರ್ತಾ ಇದೀಯಾ?
ಏ ಏನಿಲ್ಲ, ಆ ಟಮಟೆಕಾಯಿ ಎಲ್ಲನ ಟಮಟೆ ಹಣ್ಣಿನ ಗಿಡದವೆಲ್ಲನ ಸಣ್ಣ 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 ಪೀಸ್ ಎಲ್ಲನ ಕಿತ್ತು ಎಸ್ದು ಬರ್ತಾರೆ. ಹ್ಞೂ ಟಮಟೆ ಹಣ್ಣು ಎಷ್ಟು ಚೆನ್ನಾಗಿ ಹಿಡ್ದಿತ್ತು. ನಾನು ಇನ್ನೊಂದು ಎರಡು ದಿನ ದ್ವಾರ್ಗಾಯಿ ಆಗ್ತವೆ, ಸ್ವಲ್ಪ ಆಗ ಹಣ್ಣಾದಾಗ ಕೀಳೋಣ ಅಂತ ಇದ್ದರೆ ಇನ್ನೂ ಕಾಯಿ ಇನ್ನು ಇಷ್ಟಿಷ್ಟು ಇಷ್ಟಿಷ್ಟು ಇದ್ದಾವೆ. ಇನ್ನೊಂದು ಹದಿನೈದು ದಿವಸ ಹೋಗಿದ್ರೆ ಚೆನ್ನಾಗಿ ಬರೋವು ಟೊಮೊಟೊ ಹಣ್ಣು. ಅದರಲ್ಲಿ ಎಲ್ಲನ ಕಿತ್ತು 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 ಹಾಕಿ ಬಂದಿದ್ದಾರೆ. ತುಂಬ ಬೇಜಾರಾಯ್ತು. ಎಂಥ ಒಟ್ಟೂರ್ಗೆ ನನ್ನ ಮಕ್ಳು ಇರ್ತಾರಪ್ಪ ಅನಿಸುತ್ತೆ.
ಹೌದೇ? ಈ ಯಾರಣ ಯಾರಣ ಹಂಗೆ ಮಾಡಿರೋದು?
ಯಾರು ಮಾಡಿರ್ತಾವೆ ಅವೇ ನಮ್ಮ ಹೊಲದ ಮಗ್ಳಾಗ್ಲವು ಅವು ಇವು ಇರ್ತಾವಲ್ಲ, ಅವೇ ಮಾಡಿರ್ತಾವೆ. ಇನ್ನೇನು ಬೇರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾರು ಮಾಡಿರ್ತಾರೆ ಹೇಳು?
ಅಲ್ಲ, ಅವ್ರಿಗೆ ಹೆಂಗಾದ್ರೂ ಮನ್ಸು ಬಂತಂತೆ ಆ ರೀತಿ ಮಾಡೋದಕ್ಕೆ. ಥೂ, ಎಂಥ ಕಚಡ ಬುದ್ಧಿ ಇರೋಂಥ ಜನಗಳಿದಾರಪ್ಪ ಏನೋ ಅನಿಸುತ್ತೆ.
ಇಲ್ಲೋಡು, ನಾನು ಕಂಡ ನಂಗೆ ಹೇಳ್ತಾ ಇದ್ದೀನಿ ಪಾಪ ಸಿದ್ಲಿಂಗ, ಇದು ಯಾರು ಮಾಡಿರೋ ಕೆಲಸ ಅಲ್ಲ. ಶ್ರೀಕಂಠಿ ಅವ್ರು ಸಾವು ಕಾಯ್ತಿನ ಅವಳು ಅಯ್ಯಮ್ಮ ಬಿಟ್ರಿ ಇನ್ಯಾರು ಮಾಡಿರಲ್ಲ. ಅಯ್ಯಮ್ಮನೇ ಏನೋ ಮಾಡಿದಾಳೆ ಅನ್ನಿಸ್ತೈತೆ ನನಗೆ. ನಾನು ಹ್ಞೂ ಅವಳೇ ಮಾಡಿರೋದು, ಇನ್ಯಾರು ಮಾಡಲ್ಲ. ಅಲ್ಲಿ ಹೊಲ್ದಾಗೆ ನೋಡ್ತಾ ಇದ್ಲಲ್ಲ, ಟೊಮೊಟೊ ಹಣ್ಣು ಜಾಸ್ತಿ ಎಲ್ಲ ನಾ ಬಿಟ್ಟಿತ್ತಲ್ಲ, ಟೊಮೆಟೊ ಕಾಯಿ ಎಲ್ಲ ಕಿತ್ತಿ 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 ಹಾಕ್ಬಿಟ್ಟವಳೆ. ಹ್ಞೂ ಅವಳೇ ಮಾಡಿರೋದು ಇದನ್ನ.
ಇದಕ್ಕೆಪ್ಪ ಸ್ವಾಮಿ, ನನಗಂತೂ ಅಕ್ಕಪಕ್ಕದಾಗ ಹಿಂಗೆ ಕಿರಿಕಿರಿ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಅಯ್ಯೋ ದೇವ್ರೆ, ತುಂಬ ಬೇಜಾರಾಗುತ್ತೆ.
ಹ್ಞೂ ಮತ್ತೆ ಅವಳೇ ಮಾಡಿರೋದು ಅನಿಸುತ್ತೆ. ಅಲ್ಲ, ಟೊಮೆಟೊಕಾಯಿ ಎಲ್ಲ ಕಿತ್ತಾಕವಳೆ.
ಹ್ಞೂ ಇಷ್ಟಿಷ್ಟು ಇಷ್ಟಿಷ್ಟು ಹಣ್ಣಾಗಿದ್ವಿ. ಇನ್ನೊಂದು ಹದಿನೈದು ದಿವಸ ಹೋಗಿದ್ರೆ ಇನ್ನೂ ದಪ್ಪ ಆಗಿಬಿಟ್ಟು ಇನ್ನೂ ಚೆನ್ನಾಗಿ ಹಣ್ಣಾಗವು, ಚೆನ್ನಾಗಿ ರೇಟ್ ಸಿಗೋದತ್ಲಾಗೆ. ಹೆಂಗೋ ಹಾಕಿದ್ವಿ, ಹೆಂಗೋ ನಮಗೆ ಹೆಂಗೋ ನಾವು ಮಾಡ್ಕೊಂತಿದ್ವಿ ಅತ್ಲಾಗ. ನನಗೆ ಹೆಂಗೋ ಸ್ವಲ್ಪ ನನಗೆ ಟಮಟೆ ಹಣ್ಣೆಲ್ಲ ಚೆನ್ನಾಗಿ ರೇಟ್ ಸಿಗೋದು, ಹೆಂಗೆ ಆಗೋದು. ರೇಟ್ ಸಿಗಲಿಲ್ಲ ಅಂತಂದ್ರೆ ಹಾಕಿರೋ ಕೂಲಿ ಆದರೂ ಹುಟ್ಟೋದು. ಎಲ್ಲ ಕಿತ್ತು ಕಿತ್ತು ಹಾಕ್ಯವಳಲ್ಲ ಯಮ್ಮ. ಹ್ಞೂ ಸ್ವಲ್ಪನಾದ್ರೂ ಜ್ಞಾನ ಬೇಡವ? ಏನು ಮಾಡ್ತಾಳಪ್ಪ, ಎಂಥ ಮನುಷ್ಯವಳ ಏನೋ ಥೂ.
ಅದಕ್ಕೆ ಮತ್ತೆ ಹೊಲ್ದಾಗ ಹಿಂಗೆ ಕಿರ್ಕಿರಿ ಇದ್ರೆ ಏನು ಮಾಡೋಕ್ಕೂ ಬೇಜಾರ. ಇದೇನಪ್ಪ ಇದು ಹಿಂಗೆ ಮಾಡ್ತಾರೆ ಅಂತ ಬೇಜಾರಾಗ್ಬಿಡುತ್ತೆ ಕಣ ಸಿದ್ಲಿಂಗಣ್ಣಯ್ಯ. ಹ್ಞೂ ಮತ್ತೆ ಇಂಥ ಜನಗಳು ಇದ್ದೇ ಇರ್ತಾರೆ ಎಲ್ಲಾದ್ರೂ. ಹ್ಞೂ ಇಂಥ ಕಂತ್ರಿ ಕೆಲಸ ಮಾಡೋ ಅಂಥವ್ರು.
ಸುಮ್ಮನೆ ಅಲ್ಲಿ ಏನಾರು ಬೋಳ್ ಬರ್ಬೇಕು ಅವಳು. ಹ್ಞೂ ನಾನು ಅಲ್ಲೇ ಹಿಡ್ಕೊಂಡು ಕೇಳ್ತೀನಿ, ಸುಮ್ಮನೆ ನೀನು ತಲೆ ಕೆಡ್ಸ್ಕೊಬೇಡ. ಅವಳೇ ಮಾಡಿರೋದು ಈ ಬದುಕಿ, ಇನ್ಯಾರು ಮಾಡಿಲ್ಲ ಅಲ್ಲಿ ಲೋಪರ್ ಮಂಡಿ. ಹ್ಞೂ ಅಲ್ಲಿ ಲೋಪರ್ ಅವಳೇ ಮಾಡಿರೋದು. ಅವಳಿಗೆ ನಾನು ಬೆಲೆ ಕೊಡಲ್ಲ ನಾನು, ಯಾರಿಗೇನೋ ಅಂದ್ಲೇಳು ಅವಳು ಇವಳು ಅನ್ಬೇಡ ಅಂತಾರೆ ಎಲ್ಲಾನ. ನಾನು ಏನಿಲ್ಲ, ಹ್ಞೂ ಬೆಲೆ ಕೊಡ್ಬೇಕಾ ಈಗ ನಮ್ಮ ಗಿರ್ಜಿಂಬೆಗೋ ನಮ್ಮ ಶ್ರೀದೇವ ಕೈಗೋ, ಹ್ಞೂ ಯಾರಿಗೆ ಹೆಂಗೆ ಬೆಲೆ ಕೊಡ್ಬೇಕಾ, ಯಾರ ಅಕ್ಕ ಏನು ಬೇಕಾ ಹಂಗೆ ಅಂತೀನಿ. ನಾನು ಇಲ್ಲದೆಲ್ಲ ಮಾತಾಡ್ಯಾರಂದ್ರೆ ನಾನು ಏನಿಲ್ಲ, ಏಕ್ ಮಾರ್ದೊರ್ತು ಕೂಡ.
ಅಲ್ಲ, ಟಮಟೆಕಾಯಿ ಕಿತ್ತು ಎಸಿಯೋಕೆ ಹೆಂಗೆ ಮನ್ಸು ಬಂತು ಟಮಟೆ ಗಿಡದಗಳವು? ಬದನೆಕಾಯಿ ಬಿಟ್ರೂ ಬದನೆಕಾಯಿನೂ ಹಂಗೆ ಮಾಡ್ತಾರೇನಪ್ಪ. ಹ್ಞೂ ನಾನು ಸುತ್ತೂರನ ನಾನು ಸುಮ್ಮನೆ ನೀನು ಏತ ಬರುತ್ತಂತಲ್ಲ ಶಾಕ್ ಹೊಡಿ ಅಂಥದ್ದು ಅಂಥದ್ದು ಹಾಕಿಸ್ಬೇಕು. ಹೋಗಿ ಕೈಗೆ ತೆಟ್ಗೆ ಚಟ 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 ಅನ್ನಬೇಕು, ಅಂಥದ್ದು ಹಾಕಿಸ್ತೀನಿ ತಡಿ. ಹ್ಞೂ ಅಂಥದ್ದು ಹಾಕ್ಸಿ ಏನು ಗೊತ್ತಿಲ್ಲಮ್ಮಂಗಿರಬೇಕು, ಹಂಗೆ ಮಾಡಬೇಕು.
ಹೇಳ್ದೆ ಮಂಗ ನನ್ನ ಮಂಗ ನಿನ್ಗೆ ಯಾವಾಗಲೇ ಹೇಳ್ದೆ ಅದು ಸ್ಯಾಕ್ ಹೊಡಿಯ ಅಂತದಂಥದ್ದು ಹಾಕ್ಸಲ್ಲ, ಯಾವ ಹಳಿಲಿ ಬಂದು ಕೈ ಇಕ್ಕಲ್ಲ ಅಂತೇಳಿ ನಾನು ಹೇಳಿ ನೀನು ಕೇಳಲಿಲ್ಲ.
ವೇದಣ್ಣ ಹೇಳಿದ್ದ ಅದೇನು ಹಾಕ್ಸು ಸುಮ್ಮನೆ. ಹ್ಞೂ ಬದ್ನೆ ಗಿಡಕ್ಕೆಲ್ಲ ಬದ್ನೆಕಾಯಿ ಚೆನ್ನಾಗಿದ್ದಾವೆ, ಅವು ಬಿಡ್ತಾವಿನ್ನ. ಅವನು ಬಿಟ್ರೆ ಆಮೇಲೆ ಅವನು ಪೀಸ್ ಪೀಸ್ ಎಲ್ಲ ಕಿತ್ತೆಸ್ತ್ರೆ ಏನಕ್ಕೆ ಬರುತ್ತೆ? ಹ್ಞೂ ಫಸ್ಟು ಹಾಕ್ಸಂಥದ್ದೆಲ್ಲ.
ಅಲ್ಲ, ಹೊಲಕ್ಕೆ ಫುಲ್ ಹಾಕಿಸ್ಬಿಡ್ತೀನಿ ಸುಮ್ಮನೆ. ಹ್ಞೂ ಅವ್ರ ಸವಾಸನೇ ಬೇಡ. ಹೊಲಕ್ಕೆ ಏನಾನ ಆ ಥರ ಹಾಕಿಸ್ಬಿಟ್ರೆ ತಿರ್ಗಾ ಅಲ್ಲಿ ಎಲ್ಲೆಲ್ಲೋ ಹೋಗ್ಕೂಡ್ದು. ಹಂಗೆ ಮಾಡಿಸ್ಬೇಕು, ಸುತ್ತೂರು ಹಾಕ್ಸ್ಬೇಕು. ಸುತ್ತೂರು ಹಾಕ್ಸಿದ್ರೆ ಎಲ್ಲೂ ಹೋಗಲ್ಲ.
ಹಂಗೆ ಮಾಡಿ ಸುಮ್ಮನೆ ಹೊಲ್ಕೆಲ್ಲನ ಸುತ್ತೂರ ಹಂಗೆ ಹಾಕಿಸ್ಬಿಟ್ಟು ತಂತಿ ಬೇಲಿ ಮಾಡಿಸ್ಬಿಟ್ಟು ಸುತ್ತೂರನ ಎಲ್ಲ ಸಾಕು ಹೊಡಿಯ ಅಂತದ್ದಕ್ಕೆ ಯಾರೂ ವಾಸಿಗೆ ಹೋಗ್ಬಾರ್ದು ಎಗ್ರಿ. ಹ್ಞೂ ಹಿಡ್ಕೊಂಡು ಚಟ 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 ಅನ್ಬೇಕು ಕೈ, ಹಂಗೆ ಮಾಡ್ಬೇಕು.
ಹ್ಞೂ ಹಾಕ್ಸು ಸುಮ್ಮನೆ ಮೊಲ ಬಂದೋಬಸ್ತಾಗಿರುತ್ತೆ. ಹ್ಞೂ ಮತ್ತೆ ಅಂತ ಶಾಕ್ ಹೊಡಿ ಅಂಥದ್ದು ಹಾಕ್ಸಿದ್ರೆ ಚಟ್ ಅನ್ಬೇಕು ಅಷ್ಟೇ. ಅಂಥದ್ದು ಹಾಕ್ಸಿದ್ರೆ ಯಾರೂ ಹೋಗಲ್ಲ. ಹ್ಞೂ ಮುಂದಕ್ಕಲ್ಲಿ ಗೇಟ್ ಮಾಡಿಸು, ಅದಕ್ಕೂ ಹಾಕ್ಸು. ನೀನು ಬರ್ಬೇಕಾದ್ರೆ ಅದಕ್ಕೂ ಎಲ್ಲನ ಹಾಕ್ ಬರೋ ಥರ ಮಾಡು. ಹೋಗಿ ಆಫ್ ಮಾಡಿ ನಿನ್ನ ಕೈಗೆ ಇಕ್ಕೊಂಡಿರೋ ಥರ ಇರಬೇಕು, ಆ ಥರ ಮಾಡಬೇಕು. ಅವ್ರಿಗೆ ಹೇಳ್ಬಾರ್ದು ಯಾರಿಗೂ ಹಿಂಗೆ ಮಾಡ್ಸಿದ್ದೀನಿ ಶಾಕು ತಂತಿ ಬೇಲಿ ಹಾಕ್ಸಿದ್ದೀನಿ ಅಂತ.
ಹಾಕಿಸ್ತೀನಿ ತಡಿ, ಹಾಕಿಸ್ತೀನಿ. ಇಷ್ಟ್ರಾಗೇನೆ ಹಾಕ್ಸ್ಕೊಂಡ್ರೆ ನಮ್ಮ ಹೊಲ ನಾವು ಬಂದೋಬಸ್ತ್ ಮಾಡಿರೇನೆ. ಈಗ ಒಂದು ಸತಿ ಅಲ್ಲಿ ಕೆಟ್ಟದ್ದು ಬಂದೈತೆ ಅಂತಂದರೆ ಅಷ್ಟೇ. ಹ್ಞೂ ಚೆನ್ನಾಗಿದ್ದಾಗ ಯಾವುದೂ ಕಾಣಿಸಲ್ಲ. ಒಂದೀಟು ಕೆಟ್ಟದ್ದು ಬಂದೈತೆ ಅಂದರೆ ಇಂಥವೆಲ್ಲ ಕೇಣಿ ಕಿತಾಪತಿಗಳು ಬರ್ತಿರ್ತವೆ. ಅದಕ್ಕೆ ನಾನು ನನ್ನ ಹೊಲ ನಾನು ಬಂದೋಬಸ್ತ್ ಮಾಡ್ಕೊಂಬೋದು ಒಳ್ಳೇದು. ಸುಮ್ಮನೆ ಅಂಥದ್ದು ಹಾಕ್ಸಿದ್ರೆ ಒಳ್ಳೇದು.
ಹಾಕ್ಸು ಸುಮ್ಮನೆ ಪಾಪ ಅಂಥದ್ದು ಹಾಕ್ಸಿದ್ರೆ ಯಾರೇನಲ್ಲಿ ಕೆಮ್ಮಂಗಿಲ್ಲ, ಅಲ್ಲಿ ಹೋಗಂಗೆ ಇಲ್ಲ, ಯಾರು ಹೆದ್ರಿಕೆಂಬ್ತಾರೆ, ಹೋಗಕ್ಕೆ ಹೆದ್ರಿಕೆಂಬ್ತಾರೆ.
ಹ್ಞೂ ಆಯಮ್ಮ ತೋಟದಾಗಳೆಲ್ಲ ಕಾಯಿ ಹತ್ಕೊಂಡು ಹೋಗೋದು, ತೋಟದಾಗ ಬಂದು ನಾನು ಇಲ್ದಾಗ ಎಳ್ನೀರು ಕೀಳಿಸ್ಕೊಳೋದು, ಹಿಂಗೆಲ್ಲ ಮಾಡ್ತಾಯಿದ್ದಾಳೆ. ನಾನು ನೀನು ಎಲ್ಲಾನು ಹೋಗೋದು ನೋಡಿ ಶ್ರೀಕಂಠಿನ ಹತ್ತಿಸ್ತಾಳಂತೆ, ಮರ ಹತ್ತಿಸಿ ಎಳ್ನೀರು ಕಿತ್ಕೊಂತಾಳಂತೆ. ಅದಕ್ಕೆ ಸುಮ್ಮನೆ ನಾವು ಬಂದೋಬಸ್ತ್ ಮಾಡ್ಕೋಬೇಕು ಹೊಲನ. ಟಮಟೆ ಕಾಯಲ್ಲೆಲ್ಲ ಕಿತ್ತಿಸ್ತಾಳೆ ಅಯ್ಯಮ್ಮ. ಹ್ಞೂ ಸಣ್ಣ ಸಣ್ಣ ನಾವು ಅವಳೇ ಮಾಡಿರೋದು, ನೀನು ಯಾರೂ ಮಾಡಿಲ್ಲ ಅನ್ನಿಸ್ತೈತೆ ನನಗೆ. ನಾನು ಅದಕ್ಕೇ ಹೊಲ್ದಾಗೆಲ್ಲನ ಶಾಖ ತಂತಿ ಬೇಲಿ ಹಾಕ್ಸೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಹ್ಞೂ ಹಾಕಿಸ್ತೀನಿ ನೋಡು. ಹೊಲ್ತಕ್ಕೆ ಹೋಗಿ ಅಯ್ಯಮ್ಮ ಪಕ್ಕದಾಗಿರೋದಕ್ಕೆ ಆಗ್ದಿಲ್ಲ ಕತ್ಕೊಂಡು ಒಂದು ಈಟ್ ಕೆಟ್ಟು ಬಂದೈತೆ ಅಂದರೆ ಬರೀ ಕೆಟ್ಟದ್ದು ಮಾಡೋಕ್ಕೆ ನೋಡ್ತಾ ಇರ್ತಾರೆ. ಅದಕ್ಕೆ ತುಂಬ ಬೇಜಾರಾಗ್ತೈತೆ. ನೋಡ್ತಾ ಇರ್ರಿ, ಇನ್ನು ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.